ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ technicalloki. ತುಂಬ ದಿನ ಆಗಿತ್ತು ವೀಡಿಯೋನ ಮಾಡಿ. ಇವತ್ತೇನಪ್ಪ ಸಡನ್ನಾಗಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗಿತ್ತು, ಹಾಗಾಗಿ ವೀಡಿಯೋನ ಮಾಡಿರಲಿಲ್ಲ. ತುಂಬ ದಿನ ನಿಲ್ಲಿಸ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ಚೆನ್ನಾಗಿದ್ದೀನಿ, ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಸೇಲಿಂಗ್ ಟೈಮ್ ಶುರು ಆಗ್ತಿದೆ. ಈ ಟೈಮಲ್ಲಿ ತುಂಬ ಸ್ಕ್ಯಾಮ್ಗಳು ನಡೆಯುತ್ತೆ. ಹಾಗಾಗಿ ಯಾರು ಕೂಡ ಸ್ಕ್ಯಾಮ್ಗಳಿಗೆ ಬಲಿಪಶುಗಳು ಹಾಕಬೇಡಿ. ನನ್ನ ಒಂದು ಸಣ್ಣ ರಿಕ್ವೆಸ್ಟ್, ಸಣ್ಣ ಸಜೆಷನ್ ಏನಂತಂದರೆ, ಕೆಲವೊಂದು ಚಾನಲ್ ಲಿಂಕ್ಗಳನ್ನ ಕೊಡ್ತೀನಿ, ಓಕೆನಾ? ಟೆಲಿಗ್ರಾಮ್ ಬಾಟ್ ಚಾನಲ್ಗಳನ್ನ ಲಿಂಕನ್ನು ಕೊಡ್ತೀನಿ, ಅದಕ್ಕೆ ಜಾಯ್ನ್ ಆಗಿರಿ. ಆದಷ್ಟು ಆಲ್ಮೋಸ್ಟಲ್ಲಿ ನೀವೇನೇ ಬೇರೆಯವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿರ್ತಾರೆ, ಆ ರೀಲ್ಸ್ಗಳನ್ನ ನೋಡಿಕೊಂಡು ಸಡನ್ನಾಗಿ ಬಂದು ಆ ಲಿಂಕನ್ನು ಕ್ಲಿಕ್ ಮಾಡೋದು, ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಅವ್ರಿಗೊಂದು ಡೆಮೋ ತೋರಿಸ್ತಾ ಅಂದ್ಬಿಟ್ಟು ಹೋಗಿ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವು ಕೂಡ ಕೆಲವೊಂದು ಟೈಮ್ ನಿಮ್ಮ ಸಿಸ್ಟಮ್ಗಳು, ನಿಮ್ಮ ಒಂದು ಮೊಬೈಲ್ಗಳು ಹ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಈ ಒಂದು ಟೈಮ್ನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ 5 ಜನಕ್ಕೆ ಶೇರ್ ಮಾಡಿದ್ರೆ ಈ ಉಡುಗೊರೆ ಸಿಗುತ್ತೆ, ಗಿಫ್ಟ್ ಸಿಗುತ್ತೆ, bike, car, mobiles, laptops, any more ಏನು ಬೇಕಾದ್ರೂ ಸಿಗುತ್ತೆ ಅಂತ ಲಿಂಕೆಲ್ಲ ಜನ್ರೇಟ್ ಮಾಡಿ ಬಿಡ್ತಾ ಇರ್ತಾರೆ. ಇಂತಹ ಟೈಮ್ಗಳಲ್ಲಿ ಲಿಂಕ್ಗಳನ್ನ ಕ್ಲಿಕ್ ಮಾಡಿಕೊಂಡು ನೀವು ಕೂಡ ಬಲಿಪಶುಗಳು ಹಾಕಬೇಡಿ. ಕೆಲವೊಂದು ಜೆನ್ಯೂನ್ ಆಗಿರುವಂತಹ ಒಂದು ಲಿಂಕ್ಗಳನ್ನ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಹೋಗಿ ಆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಆ ಸೇಲಿಂಗ್ ಟೈಮ್ನಲ್ಲಿ ಪ್ರತಿಯೊಂದು ಕ್ಷಣಕ್ಕೂ ಕೂಡ ಒಂದೊಂದು ಸೇಲ್ಗಳು ಬಂದು ಹೋಗ್ತಾ ಇರುತ್ತೆ, ಓಕೆನಾ? ಸೋಲ್ಡ್ ಔಟ್ ಆಗೋಗುತ್ತೆ, ಅಷ್ಟೊಂದು ಜನ ವೇಟಿಂಗ್ ಮಾಡ್ತಾ ಇರ್ತಾರೆ. ಅಂಥ ಜೆನ್ಯೂನ್ ಆಗಿರುವಂತಹ ಒಂದು ಚಾನಲ್ಗಳನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಹೋಗಿ ತೊಗೊಳ್ಬೋದು, ಓಕೆನಾ ಫ್ರೆಂಡ್ಸ್? ಸಿಗುತ್ತೆ, ಇಲ್ಲ ಅಂತಲ್ಲ. ಕೆಲವೊಂದು ಎಷ್ಟೋ ಹೈ ಬಜೆಟ್ ಅಮೌಂಟ್ಗಳಿರುವಂಥದ್ದು ಕೆಲವೊಂದು ಡಿಸ್ಕೌಂಟ್ ಆಗಿ ಫ್ರೆಂಡ್ಸ್, ಕೆಲವೊಬ್ರು ಅಂತಾರೆ ಐಫೋನ್ಗಳು 1 ರೂಪಾಯಿ ಸಿಗುತ್ತೆ, 1 ರೂಪಾಯಿ ಸಿಗುತ್ತೆ ಅಂತ ತುಂಬ ಜನ ವಿಡಿಯೋ ಮಾಡಾಕ್ತಾರೆ. ಅದೆಲ್ಲ ಫೇಕು, ಓಕೆನಾ? ಏನೋ ಆಲ್ಮೋಸ್ಟ್ ಆಲ್ ಕೆಲವೊಂದು ಕಮ್ಮಿ ಇರುವಂತಹ ಪ್ರಾಡಕ್ಟ್ಸ್ಗಳು ಕೆಲವು ಒಂದು ಟೈಮ್ ತುಂಬ ಚೀಪ್ ರೇಟ್ಗೆ ಕೊಡ್ಬೋದು, ಓಕೆನಾ? ಅದು ಬಂದು ಡೆಲಿವರಿ ಆದಮೇಲೆ ಗೊತ್ತಾಗೋದು ಆ ಪ್ರಾಡಕ್ಟ್ ಚೆನ್ನಾಗಿದೆ ಇಲ್ವಾ ಅಂತ. ಹಾಗಾಗಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಕ್ಯಾಶ್ ಆನ್ ಡೆಲಿವರಿನೇ ಕೊಟ್ಕೊಳ್ಳಿ, ಓಕೆನಾ? ಯಾರು ಕೂಡ ಅಡ್ವಾನ್ಸ್ ಆಗಿ ಪೇ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ತರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಓಕೆನಾ? ಫಸ್ಟು ಪೇ ಮಾಡೋದಕ್ಕಿಂತ ಮುಂಚೆ ಕ್ಯಾಶ್ ಆನ್ ಡೆಲಿವರಿನ ಕೊಟ್ಟು ಆಮೇಲೆ ನೀವು ತರಿಸ್ಕೊಳ್ಳುವಂಥದ್ದು ಐಟಮ್ನ ಬೆಸ್ಟ್ ಅಂತೀನಿ, ಓಕೆನಾ ಫ್ರೆಂಡ್ಸ್? ಇದೊಂದನ್ನು ನಾನು ಹೇಳೋದಕ್ಕೆ ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ಕೆಲವೊಂದು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಮತ್ತು ಜೆನ್ಯೂನ್ ಆಗಿರುವಂಥದ್ದು ನನ್ನ ವಾಟ್ಸಪ್ ಗ್ರೂಪ್ನಲ್ಲೂ ಕೂಡ ಹಾಕ್ತೀನಿ. ನನ್ನ ವಾಟ್ಸಪ್ ಗ್ರೂಪ್ನ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಜಾಯ್ನ್ ಆಗಿ, ಓಕೆನಾ? ಮಾಹಿತಿ ಇಷ್ಟೇ. ನೆಕ್ಸ್ಟು ಒಂದು ಮಸ್ತಾಗಿರುವಂತಹ ಒಂದು ಮೊಬೈಲ್ ಅಪ್ಡೇಟ್ಸ್ ಬಗ್ಗೆ ಜೊತೆಗೆ ನಿಮ್ಮನ್ನ ಮೀಟ್ ಆಗ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. Love you all, take care, bye friends.